ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. JNANA GANGOTHRI ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ 951 ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ 4ನೇ ಸೆಪ್ಟೆಂಬರ್ 2025. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ 1ಕ್ಕೆ ಆಪ್ಷನ್ ಸಿ ಮತ್ತು ಪ್ರಶ್ನೆ ಸಂಖ್ಯೆ 2ಕ್ಕೆ ಆಪ್ಷನ್ ಡಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆ, ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ 2024ರ ಅಡಿಯಲ್ಲಿ ಎಷ್ಟು ನಗರ ನಿಗಮಗಳನ್ನು ರಚಿಸಲಾಗಿದೆ? Under the Greater Bengaluru Government Act 2024, how many city corporations have been created? So ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಈಗ ಮುಂಚೆ BBMP ಅಂತ ಏನಿತ್ತು, ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆ ಅಂತ ಏನಿತ್ತು, ಸೊ ಅದರ ಬದಲಾಗಿ ಇನ್ಮೇಲೆ ನಾವು ಗ್ರೇಟರ್ ಬೆಂಗಳೂರು ಗವರ್ನೆನ್ಸ್ ಆಕ್ಟ್ನ ಅಡಿಯಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನು ಸ್ಥಾಪನೆ ಮಾಡಲಾಗ್ತಾ ಇದೆ. ಸೊ ಇದರ ಅಡಿಯಲ್ಲಿ ನಮ್ಮ ಸಂಪೂರ್ಣ ಬೆಂಗಳೂರನ್ನ ಎಷ್ಟು ಸಿಟಿ ಕಾರ್ಪೊರೇಷನ್ಸ್ ಅಥವಾ ಎಷ್ಟು ನಗರ ನಿಗಮಗಳಾಗಿ ಬ್ರೇಕ್ ಮಾಡಲಾಗಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಒಟ್ಟು 5 ನಗರ ಮಂಡಳಿಗಳಾಗಿ ಅಥವಾ 5 ನಗರ ನಿಗಮಗಳನ್ನಾಗಿ ಇದನ್ನ ಬ್ರೇಕ್ ಮಾಡ್ತಕ್ಕಂಥ ಒಂದು ಬದಲಾವಣೆಯನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಆ 5 ನಗರ ಮಂಡಳಿಗಳು ಅಥವಾ 5 ನಗರ ನಿಗಮಗಳು ಯಾವ್ದ್ಯಾವ್ದು ಅಂತ ನಾವಿಲ್ಲಿ ನೋಡೋದಾದ್ರೆ, ಸೊ ಮೊದಲನೇದು ಸೆಂಟ್ರಲ್ ಮಧ್ಯ, ಅದಾದ್ಮೇಲೆ ಈಸ್ಟ್ ಪೂರ್ವ, ನಾರ್ತ್ ಉತ್ತರದ್ದು, ಅದಾದ್ಮೇಲೆ ಸೌತ್ ದಕ್ಷಿಣ ಮತ್ತೆ ವೆಸ್ಟ್ ಪಶ್ಚಿಮ. ಈ 5 ವಿಭಾಗಗಳಾಗಿ ಇದನ್ನ ಡಿವೈಡ್ ಮಾಡಲಾಗಿರುತ್ತೆ. ಈ 5 ವಿಭಾಗಗಳಲ್ಲಿ ಏರಿಯಾ ವೈಸ್ ಅಂದ್ರೆ ವಿಸ್ತೀರ್ಣವನ್ನ ನಾವು ಸ್ಕ್ವೇರ್ ಕಿಲೋಮೀಟರ್ಸ್ ಅಲ್ಲಿ ಮೆಷರ್ ಮಾಡೋದಲ್ಲೇ, ಸೊ ಹೈಯೆಸ್ಟ್ ವಿಸ್ತೀರ್ಣ ಇರ್ತಕ್ಕಂಥದ್ದು ಈಸ್ಟ್ ಆಗಿರುತ್ತೆ, 168 ಸ್ಕ್ವೇರ್ ಕಿಲೋಮೀಟರ್. ಸೊ ಈ ಭಾಗ ಏನಿರುತ್ತೆ, ಸೊ ಇದು ಹೈಯೆಸ್ಟ್ ವಿಸ್ತೀರ್ಣವನ್ನ ಹೊಂದಿರತಕ್ಕಂಥ ಒಂದು ನಿಗಮವಾಗಿರುತ್ತೆ. ಇನ್ನು ಪಾಪ್ಯುಲೇಷನ್ ತೆಗೆದುಕೊಂಡಾಗ ಅಂದ್ರೆ 2023 ಪಾಪ್ಯುಲೇಷನ್ನ ಪ್ರಕಾರ ಹೈಯೆಸ್ಟ್ ಪಾಪ್ಯುಲೇಷನ್ ಇರ್ತಕ್ಕಂಥದ್ದು ವೆಸ್ಟ್. ಸೊ 4.5 ಮಿಲಿಯನ್ ಹೊಂದುವ ಕಾರಣದಿಂದ ವೆಸ್ಟ್ ಹೈಯೆಸ್ಟ್ ಪಾಪ್ಯುಲೇಷನ್ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಇನ್ನು ಡೆನ್ಸಿಟಿ ನೋಡಿದಾಗ ಅಂದ್ರೆ ಪಾಪ್ಯುಲೇಷನ್ ಡೆನ್ಸಿಟಿಯನ್ನ ನೋಡಿದಾಗ ಸೆಂಟ್ರಲ್, ಸೊ 32,051 ಪರ್ ಸ್ಕ್ವೇರ್ ಕಿಲೋಮೀಟರ್ ಅನ್ನ ಹೊಂದಿರತಕ್ಕಂಥ ಸೆಂಟ್ರಲ್ನಲ್ಲಿ ನಾವು ಹೆಚ್ಚಿನ ಸಾಂದ್ರತೆಯನ್ನ ಹೊಂದಿರತಕ್ಕಂಥ ಒಂದು ನಿಗಮವಾಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇಷ್ಟು ನಮಗೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಬಗ್ಗೆ ಗೊತ್ತಿರಬೇಕಾಗಿರುತ್ತೆ. And one more very important point ಏನು ಅಂದ್ರೆ, ಈ 5 ನಿಗಮಗಳೇನಿರುತ್ತೆ, ಸೊ ಇದನ್ನ ಇನ್ನೂ ಕೂಡ ಆಡಳಿತ ಮಾಡಲಿಕ್ಕೆ ಈಸಿ ಮಾಡುವ ಕಾರಣದಿಂದ ಪ್ರತಿ ಒಂದು ನಿಗಮವನ್ನ 2 ಝೋನ್ಗಳಾಗಿ ಡಿವೈಡ್ ಮಾಡಿರ್ತಾರೆ. ಅದನ್ನ ನಾವು ವಲಯಗಳು ಅಂತ ಹೇಳ್ತೇವೆ. ಸೊ 2 ಝೋನ್ಗಳಾಗಿ ಕೂಡ ಇವುಗಳನ್ನ ಡಿವೈಡ್ ಮಾಡಲಾಗಿರುತ್ತೆ. ಸೊ ಅಪ್ಡೇಟ್ ಏನು ಅಂದ್ರೆ, Greater Bengaluru Governance Act 2024 has officially come into force. So ಇದು ಈಗ ಅಧಿಕೃತವಾಗಿ ಜಾರಿಯಾಗಿರುತ್ತೆ. ಸೊ ಡಿಸಾಲ್ವಿಂಗ್ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ. ಸೊ ಮುಂಚೆ BBMP ಅಂತ ಏನಿತ್ತು, ಸೊ ಅದನ್ನ ಬದಲಾಯಿಸುವ ಮುಖಾಂತರ ಸೊ ಈಗ ಬೆಂಗಳೂರಿಗೆ ಬದಲಾವಣೆಯನ್ನ ಮಾಡಲಾಗಿರುತ್ತೆ. ಸೊ ಈಗ ಇದನ್ನ ರೀಪ್ಲೇಸ್ ಮಾಡ್ತಾ ಇರ್ತಕ್ಕಂಥದ್ದು ಯಾವುದು ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಥವಾ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಿಂದ ಇದನ್ನ ಬದಲಾಯಿಸಲಾಗಿರುತ್ತೆ. ಸೊ ಇದರ ಉದ್ದೇಶ ಏನು ಅಂದ್ರೆ Decentralisation of governance and improving service delivery. ಅಂದ್ರೆ ಈ ಒಂದು ಆಡಳಿತವನ್ನ ವಿಕೇಂದ್ರೀಕರಣಗೊಳಿಸ್ತಕ್ಕಂಥದ್ದು ಮತ್ತೆ ನಗರದಾದ್ಯಂತ ಸೇವೆಗಳನ್ನ ವಿತರಣೆಯನ್ನ ಸುಧಾರಣೆ ಮಾಡುವ ಉದ್ದೇಶದಿಂದ ಈ ಒಂದು ಬದಲಾವಣೆಯನ್ನ ಮಾಡಲಾಗಿರುತ್ತೆ. ಸೊ ಇದರಲ್ಲಿ ಒಟ್ಟು 5 ಸಿಟಿ ಕಾರ್ಪೊರೇಷನ್ಸ್ ಅಥವಾ 5 ನಗರ ನಿಗಮಗಳಿರುತ್ತೆ. ಸೊ ಮೊದಲನೇದನ್ನ ಬೆಂಗಳೂರು ಈಸ್ಟ್ ಅಂತ ಹೇಳ್ತೇವೆ. ಸೊ ಇದು ಲಾರ್ಜೆಸ್ಟ್ ಅಥವಾ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ನಿಗಮವಾಗಿರುತ್ತೆ. ಎರಡನೇದು ಬೆಂಗಳೂರು ವೆಸ್ಟ್, ಇದು ಮೋಸ್ಟ್ ಪಾಪ್ಯುಲಸ್ ಆಗಿರುತ್ತೆ, ಅಂದ್ರೆ ಹೆಚ್ಚಿನ ಜನಸಂಖ್ಯೆಯನ್ನ ಹೊಂದಿರತಕ್ಕಂಥ ವಿಭಾಗವಾಗಿರುತ್ತೆ. ಸೊ ನೆಕ್ಸ್ಟ್ ಬೆಂಗಳೂರು ನಾರ್ತ್ ಅಥವಾ ಉತ್ತರ, ಬೆಂಗಳೂರು ಸೌತ್ ಅಥವಾ ದಕ್ಷಿಣ, ಬೆಂಗಳೂರು ಸೆಂಟ್ರಲ್. ಸೊ ಇದು ಅತ್ಯಂತ ಚಿಕ್ಕದಾಗಿರ್ತಕ್ಕಂಥ ಅಥವಾ ಸ್ಮಾಲೆಸ್ಟ್ ನಿಗಮವಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಪ್ರತಿಯೊಂದು ನಿಗಮವನ್ನ ಮತ್ತೆ 10 ಝೋನ್ಸ್ ಆಗಿ ಡಿವೈಡ್ ಮಾಡ್ತಾರೆ, 10 ವಲಯಗಳನ್ನು. ಅಂದ್ರೆ ಆಲ್ 5 ನಿಗಮಗಳನ್ನ 10 ಝೋನ್ಸ್ ಅಥವಾ 10 ವಲಯಗಳು, ಅಂದ್ರೆ ಒಂದು ನಿಗಮವನ್ನ 2 ವಲಯಗಳಾಗಿ ಡಿವೈಡ್ ಮಾಡಲಾಗುತ್ತೆ. Each corporation is split into 2 zones for better administrative efficiency. ಅಂದ್ರೆ ಆಡಳಿತಾತ್ಮಕ ಉದ್ದೇಶದಿಂದ ಪ್ರತಿಯೊಂದು ನಿಗಮವನ್ನ ಮತ್ತೆ 2 ವಲಯಗಳಾಗಿ ವಿಂಗಡಣೆ ಮಾಡ್ತಕ್ಕಂಥ ನಿರ್ಧಾರ ಕೂಡ ತೆಗೆದುಕೊಂಡಿರ್ತಾರೆ. ಹಾಗಿದ್ರೆ ಈ ಒಂದು ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಕೀ ಪೊಸಿಷನ್ ಅಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಯಾರು ಅಂತ ನಾವು ನೋಡೋದಾದ್ರೆ ಚೀಫ್ ಮಿನಿಸ್ಟರ್ ಅನ್ನ ಪ್ರೆಸಿಡೆಂಟ್ ಅಂತ ಮಾಡಿರ್ತಾರೆ, ಅಂದ್ರೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರೆ. ಸೊ ವೈಸ್ ಪ್ರೆಸಿಡೆಂಟ್ ಆಗಿ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅಥವಾ ಉಪಮುಖ್ಯಮಂತ್ರಿಗಳನ್ನ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗುತ್ತೆ. And BBMP chief commissioner, so ಮುಂಚೆ ಯಾರಿದ್ರು BBMPಯ ಮುಖ್ಯ ಆಯುಕ್ತರು ಯಾರಿದ್ರು ಅವ್ರನ್ನ ಚೀಫ್ ಕಮಿಷನರ್ ಆಫ್ GBA, ಅಂದ್ರೆ GBA ಅಥವಾ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಮುಖ್ಯ ಆಯುಕ್ತರನ್ನಾಗಿ ನೇಮಕ ಮಾಡ್ತಕ್ಕಂಥದ್ದು ಇದರ ಆಡಳಿತಾತ್ಮಕ ರಚನೆ ಆಗಿರುತ್ತೆ. ಅಂಡ್ ಇದರ ವ್ಯಾಪ್ತಿ ಅಥವಾ ಕವರೇಜ್ ಅನ್ನ ನಾವು ನೋಡೋದಾದ್ರೆ 5 corporation span 27 assembly constituencies and 197 wards. ಅಂದ್ರೆ ಈ 5 ನಿಗಮಗಳೇನಿದ್ದಾವೆ, ಸೊ ಇದು ಒಟ್ಟು 27 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿರುತ್ತೆ ಮತ್ತೆ 197 ವಾರ್ಡ್ಗಳನ್ನು ಒಳಗೊಂಡಿರ್ತಕ್ಕಂಥ 5 ನಿಗಮಗಳು ಇದರ ಒಳಗಡೆ ಇರುತ್ತೆ. ಸೊ ಅದಾದ್ಮೇಲೆ ಅಡ್ಮಿನಿಸ್ಟ್ರೇಟಿವ್ ಓವರ್ ಹಾಲ್, ಅಂದ್ರೆ ಈ ಆಡಳಿತಾತ್ಮಕವಾಗಿ ಸಂಪೂರ್ಣವಾಗಿರ್ತಕ್ಕಂಥ ಬದಲಾವಣೆಯನ್ನ ಈ ಒಂದು ಚೇಂಜ್ನಿಂದ ನಾವು ನೋಡ್ಬೋದಾಗಿರುತ್ತೆ. Each corporation will be led by an IAS officer and a zonal officer. ಅಂದ್ರೆ ಪ್ರತಿಯೊಂದು ನಿಗಮಕ್ಕೂ ಇನ್ಮೇಲೆ ಒಬ್ಬ IAS ಅಧಿಕಾರಿ ಇರ್ತಾರೆ, ಅದರ ಜೊತೆಗೆ ವಲಯ ಅಧಿಕಾರಿಯ ನೇತೃತ್ವದಲ್ಲಿ ಪ್ರತಿ ನಿಗಮವನ್ನ ನೋಡ್ಕೊಳ್ತಕ್ಕಂಥ ಒಂದು ಬದಲಾವಣೆ ಇಲ್ಲಾಗಿರುತ್ತೆ. ಸೊ ಏನಕ್ಕೆ ಇದು ಇಂಪಾರ್ಟೆಂಟ್, ಯಾಕೆ ಇದು ಮುಖ್ಯ ಅಂತ ನಾವು ನೋಡೋದಾದ್ರೆ Bengaluru rapid urban growth. So Bengaluru ಅಂತಕ್ಕಂಥದ್ದು ತುಂಬಾ ತ್ವರಿತವಾಗಿ ಬೆಳೀತಾ ಇರ್ತಕ್ಕಂಥ ನಗರವಾಗಿರುತ್ತೆ. Improve infrastructure and public service, ಇಲ್ಲಿರ್ತಕ್ಕಂಥ ಮೂಲ ಸೌಕರ್ಯಗಳು ಮತ್ತೆ ಸಾರ್ವಜನಿಕ ಸೇವೆಗಳನ್ನ ಸುಧಾರಣೆ ಮಾಡ್ತಕ್ಕಂಥದ್ದು.
ಗವರ್ನೆನ್ಸ್ ಅನ್ನ ಕ್ಲೋಸ್ ಟು ಸಿಟಿಸನ್ಸ್, ಅಂದ್ರೆ ನಾಗರಿಕರಿಗೆ ಆಡಳಿತವನ್ನ ಹತ್ತಿರಕ್ಕೆ ತರ್ತಕ್ಕಂಥ ಉದ್ದೇಶ, and integrate surrounding town bodies and gram panchayats into unified metropolitan framework. ಅಂದ್ರೆ ಸುತ್ತಮುತ್ತಲ ಇರ್ತಕ್ಕಂಥ ಪಟ್ಟಣ ಸಂಸ್ಥೆಗಳು ಮತ್ತೆ ಗ್ರಾಮ ಪಂಚಾಯಿತಿಗಳನ್ನ ಏಕೀಕೃತ ಮಹಾನಗರ ಚೌಕಟ್ಟಿನ ಒಳಗಡೆ ಸಂಯೋಜನೆ ಮಾಡುವ ಉದ್ದೇಶದಿಂದ ಈ ಒಂದು ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನ ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಅದರ ಎಷ್ಟು ನಾವು ಈ ಒಂದು ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಸಂಬಂಧಪಟ್ಟಂತೆ. ಸೊ ಇದರಿಂದ ನಾವು ಮುಂದಿನ ಪ್ರಶ್ನೆಗೆ ಹೋಗೋಣ. ಭಾರತದಲ್ಲಿ ಮಹಿಳೆಯರಿಗೆ ಅಸುರಕ್ಷಿತ ನಗರಗಳ ಕುರಿತು NARI-2025 ವರದಿಯನ್ನು ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ? Which organisation released NARI-2025 report on unsafe cities for women in India? So ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರಿಗೆ ಅಸುರಕ್ಷಿತವಾಗಿರ್ತಕ್ಕಂಥ ನಗರಗಳ ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡಲಾಗಿರುತ್ತೆ. ಆ ಒಂದು ಪಟ್ಟಿಯನ್ನು ನಾವು NARI-2025 report ಅಂತ ಹೇಳ್ತೇವೆ. ಹಾಗಿದ್ರೆ NARI-2025 report ಅನ್ನ ಯಾವ ಸಂಸ್ಥೆ ಬಿಡುಗಡೆ ಮಾಡುತ್ತೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ರಾಷ್ಟ್ರೀಯ ಮಹಿಳಾ ಆಯೋಗ ಅಥವಾ ನ್ಯಾಷನಲ್ ಕಮಿಷನ್ ಫಾರ್ ವಿಮೆನ್ನ ವತಿಯಿಂದ ಈ ಒಂದು ವರದಿಯನ್ನ ಬಿಡುಗಡೆ ಮಾಡಲಾಗುತ್ತೆ. ಸೊ ಈ ಒಂದು ವರದಿಯ ಪ್ರಕಾರ 10 ಸೇಫೆಸ್ಟ್ ಸಿಟೀಸ್ ಯಾವುದು ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರಿಗೆ ಸುರಕ್ಷಿತವಾಗಿರ್ತಕ್ಕಂಥ ನಗರಗಳಲ್ಲಿ ಕೋಹಿಮಾ ಫಸ್ಟ್ ಪ್ಲೇಸ್ ಅಲ್ಲಿದೆ, ವಿಶಾಖಪಟ್ಟಣಂ, ಭುವನೇಶ್ವರ್, ಐಜ್ವಾಲ್, ಗ್ಯಾಂಗ್ಟಾಕ್. ಸೊ ಮೊದಲನೇ 5 ಸ್ಥಾನದಲ್ಲಿರ್ತಕ್ಕಂಥ ನಗರಗಳಾಗಿರ್ತವೆ. ಇನ್ನು ಮೋಸ್ಟ್ ಅನ್ಸೇಫ್ ಸಿಟೀಸ್ ಅಂದ್ರೆ ಅತ್ಯಂತ ಅಸುರಕ್ಷಿತ ನಗರಗಳಲ್ಲಿ ಮೊದಲನೇದು ಪಾಟ್ನಾ, ಎರಡನೇದು ಜೈಪುರ್, ಮೂರನೇದು ಫರೀದಾಬಾದ್, ನಾಲ್ಕನೇದು ಡೆಲ್ಲಿ ಮತ್ತೆ ಐದನೇ ಪ್ಲೇಸಲ್ಲಿ ನಾವು ಕೋಲ್ಕತ್ತಾವನ್ನ ನೋಡ್ಬೋದಾಗಿರುತ್ತೆ. ಸೊ ಇದು ಮೋಸ್ಟ್ ಸೇಫೆಸ್ಟ್ ಮತ್ತೆ ಅನ್ಸೇಫೆಸ್ಟ್ ನಗರಗಳ ಒಂದು ಪಟ್ಟಿಯಲ್ಲಿ ನಾವು ಮೊದಲ 5 ಸಂಖ್ಯೆಗಳನ್ನ ನಾವು ನೋಡಿರ್ತೇವೆ. ಸೊ NARI-2025 ಅಂತಕ್ಕಂಥ ರಿಪೋರ್ಟ್ ಅನ್ನ ನ್ಯಾಷನಲ್ ಕಮಿಷನ್ ಫಾರ್ ವಿಮೆನ್ ಅಂದ್ರೆ ರಾಷ್ಟ್ರೀಯ ಮಹಿಳಾ ಆಯೋಗದ ವತಿಯಿಂದ ಬಿಡುಗಡೆ ಮಾಡಲಾಗುತ್ತೆ. ಸೊ ಈ ಒಂದು ಆಯೋಗದ ವತಿಯಿಂದ 10 most unsafe cities for women, ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರಿಗೆ ಅತ್ಯಂತ ಅಸುರಕ್ಷಿತವಾಗಿರ್ತಕ್ಕಂಥ 10 ನಗರಗಳ ಪಟ್ಟಿಯನ್ನ ಈಗ ಬಿಡುಗಡೆ ಮಾಡಲಾಗಿರುತ್ತೆ. ಸೊ ಈ ಒಂದು ಸಿಟೀಸ್ಗಳನ್ನ ಯಾಕೆ ನಾವು ವರ್ಸ್ಟ್ ಫಾರ್ ವಿಮೆನ್ ಅಂತ ಹೇಳ್ತೇವೆ? ಅದಕ್ಕೊಂದು ಕ್ರೈಟೀರಿಯನ್ ಅಥವಾ ಮಾನದಂಡ ಇರಬೇಕಾಗಿರುತ್ತೆ. ಆ ಒಂದು ಮಾನದಂಡ ಏನು ಅಂದ್ರೆ, so these cities scored below national average of 64.6% in safety perception. ಅಂದ್ರೆ ಈ ಒಂದು ಸುರಕ್ಷಣಾ ಗ್ರಹಿಕೆಯಲ್ಲಿ ಈಗ ಟಾಪ್ 10 ನಗರಗಳನ್ನ ನಾವೇನ್ ಪಟ್ಟಿ ಮಾಡಿದ್ದೇವೆ, ಆ ನಗರಗಳು ರಾಷ್ಟ್ರೀಯ ಸರಾಸರಿಗಿಂತ 64.6%ಕ್ಕಿಂತ ಕಡಿಮೆ ಅಂಕಗಳನ್ನ ಗಳಿಸಿದ್ದ ಕಾರಣದಿಂದ ಸೊ ಇದನ್ನ ಅಸುರಕ್ಷಿತ ನಗರಗಳು ಎಂದು ಕ್ಯಾಟಗರೈಸ್ ಮಾಡಲಾಗಿರುತ್ತೆ. ಸೊ ಅದರ ಜೊತೆಗೆ ಏನೋ what are the common issues ಅಂದರೆ ಈ ಒಂದು ವಿಮೆನ್ ಸೇಫ್ಟಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಸಾಮಾನ್ಯ ಸಮಸ್ಯೆಗಳೇನು ಅಂತ ನಾವು ನೋಡೋದಾದ್ರೆ, ಅಂಡರ್ ರಿಪೋರ್ಟಿಂಗ್ ಆಫ್ ಹರಾಸ್ಮೆಂಟ್ ಅಂದ್ರೆ ಅವ್ರಿಗಾಗ್ತಾ ಇರ್ತಕ್ಕಂಥ ಒಂದು ಕಿರುಕುಳ ಅಥವಾ ಅತ್ಯಾಚಾರ ಏನಿರುತ್ತೆ, ಸೊ ಅದು ಸಂಪೂರ್ಣವಾಗಿ ವರದಿ ಆಗ್ತಾ ಇಲ್ಲ. So only 1 in 3 women report incidents, ಅಂದ್ರೆ 3 ಘಟನೆಗಳಾದರೆ ಅದರಲ್ಲಿ ಒಂದು ಘಟನೆ ಮಾತ್ರ ಬೆಳಕಿಗೆ ಬರ್ತಾ ಇದೆ. ಸೊ ಇದು ಈ ಒಂದು ಇಶ್ಯೂನ ಸಾಲ್ವ್ ಮಾಡಲಿಕ್ಕೆ ಇರ್ತಕ್ಕಂಥ ಒಂದು ಬಿಗ್ಗೆಸ್ಟ್ ಪ್ರಾಬ್ಲಮ್ ಆಗಿರುತ್ತೆ. ಅದಾದ್ಮೇಲೆ ಪುವರ್ ನೈಟ್ ಟೈಮ್ ಸೇಫ್ಟಿ, ಅಂದ್ರೆ ರಾತ್ರಿಯ ವೇಳೆ ಕಳಪೆ ಸುರಕ್ಷತೆ ಇರ್ತಕ್ಕಂಥದ್ದು ಇನ್ನೊಂದು ಪ್ರಾಬ್ಲಮ್ ಆಗಿರುತ್ತೆ. And lack of women friendly infrastructure, so ಮಹಿಳೆಯರ ಸ್ನೇಹಿ ಮೂಲ ಸೌಕರ್ಯಗಳ ಕೊರತೆ ಇರುತ್ತೆ. ಸೊ ಮಹಿಳಾ ಸ್ನೇಹಿ ಮೂಲ ಸೌಕರ್ಯಗಳು ಅಂದ್ರೆ ಲೈಟಿಂಗ್, ಅಂದ್ರೆ ಸಫಿಷಿಯಂಟ್ ಬೆಳಕಿರಬೇಕಾಗಿರುತ್ತೆ, CCTV ಮತ್ತೆ ಸೇಫ್ ಟ್ರಾನ್ಸಿಟ್ ಅಂದ್ರೆ ಅವರು ಟ್ರಾನ್ಸ್ಪೋರ್ಟೇಷನ್ ಮಾಡಲಿಕ್ಕೆ ಸುರಕ್ಷಿತವಾಗಿರ್ತಕ್ಕಂಥ ಸಾರಿಗೆ ವ್ಯವಸ್ಥೆ ಇರಬೇಕಾಗಿರುತ್ತೆ. ಇವೆಲ್ಲದರ ಕೊರತೆಯಿಂದ ಅವರ ಸುರಕ್ಷತೆಗೆ ತೊಂದರೆ ಆಗಿರುತ್ತೆ. And limited awareness of POSH policies in work places, ಅಂದ್ರೆ ಕೆಲಸದ ಸ್ಥಳಗಳಲ್ಲಿ, ಅಂದ್ರೆ ಅವರು ಉದ್ಯೋಗ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಪಾಶ್ ನೀತಿಗಳ ಬಗ್ಗೆ ಅವರಿಗೆ ಮನವರಿಕೆ ಅಥವಾ ಅವರಿಗೆ ಜಾಗೃತಿ ಇರೋದಿಲ್ಲ. ಪಾಶ್ ಇದರ ಫುಲ್ ಫಾರ್ಮ್ ಏನು ಅಂದ್ರೆ preventing and addressing sexual harassment at work place ಅಂತ ಹೇಳ್ತೇವೆ. ಅಂದ್ರೆ ಅವರು ಉದ್ಯೋಗ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಅವ್ರ ಮೇಲೆ ಆಗ್ತಕ್ಕಂಥ ಲೈಂಗಿಕ ದೌರ್ಜನ್ಯಗಳನ್ನ ತಡೆಗಟ್ಟತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವು ಪಾಶ್ ಅಂತ ಹೇಳ್ತೇವೆ. ಸೊ ಈ ಒಂದು ಪಾಶ್ ಅನ್ನ India sexual harassment of women at work place act 2013 ಅಂದರೆ 2013ರ ಮಹಿಳಾ ಸುರಕ್ಷತೆ ಕಾಯ್ದೆಯ ಅಡಿಯಲ್ಲಿ ಪಾಶ್ ನಿಯಮಗಳನ್ನು ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಇದರ ಬಗ್ಗೆ ಬಹಳಷ್ಟು ಮಹಿಳೆಯರು ಅಂದರೆ ಉದ್ಯೋಗ ಮಾಡ್ತಕ್ಕಂಥ ಅನೇಕ ಮಹಿಳೆಯರಿಗೆ ಜಾಗೃತಿ ಇಲ್ಲದೆ ಇರುವುದು ಕೂಡ ಒನ್ ಆಫ್ the reasons ಆಗಿ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಈಗ ನ್ಯಾಷನಲ್ ಕಮಿಷನ್ ಫಾರ್ ವಿಮೆನ್ ಇದರ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, so National Commission for Women ಅನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು 31 January 1992 ಅಲ್ಲಿ ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಯಾವ ಕಾಯ್ದೆಯ ಮುಖಾಂತರ ಇದನ್ನು ಸ್ಥಾಪನೆ ಮಾಡಲಾಗುತ್ತೆ ಅಂದ್ರೆ National Commission for Women Act 1990, 1990ರ ರಾಷ್ಟ್ರೀಯ ಮಹಿಳಾ ಆಯೋಗ ಕಾಯ್ದೆಯ ಅಡಿಯಲ್ಲಿ ಸೊ ಇದನ್ನ ಸ್ಥಾಪನೆ ಮಾಡಲಾಗಿರುತ್ತೆ. So what is the type, ಇದು ಯಾವ ರೀತಿಯ ಒಂದು ಕಮಿಷನ್ ಅಂತ ನಾವು ನೋಡೋದಾದ್ರೆ ಇದೊಂದು ಸ್ಟ್ಯಾಟ್ಯುಟರಿ ಬಾಡಿ ಆಗಿರುತ್ತೆ, ಅಂದ್ರೆ ಶಾಸನಬದ್ಧವಾಗಿರ್ತಕ್ಕಂಥ ಸಂಸ್ಥೆ ಆಗಿರುತ್ತೆ. So it comes under Ministry of Women and Child Development, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯದ ಅಡಿಯಲ್ಲಿ ಫಂಕ್ಷನ್ ಮಾಡ್ತಕ್ಕಂಥ ಒಂದು ಕಮಿಷನ್ ಆಗಿರುತ್ತೆ. ಸೊ ಇದರ ಹೆಡ್ ಕ್ವಾರ್ಟರ್ಸ್ ಅನ್ನ ನವದೆಹಲಿಯಲ್ಲಿ ನೋಡ್ಬೋದಾಗಿರುತ್ತೆ. ಅಂಡ್ ಇದರ ಕರೆಂಟ್ ಚೇರ್ಪರ್ಸನ್ ಯಾರಾಗಿರ್ತಾರೆ ಅಂದ್ರೆ ವಿಜಯ್ ಕಿಶೋರ್ ರಾಹತ್ಕರ್ ಅಂತಕ್ಕಂಥವ್ರು ಇದರ ಪ್ರಸ್ತುತ ಅಧ್ಯಕ್ಷರಾಗಿ ನೇಮಕಗೊಂಡಿರ್ತಾರೆ. ಸೊ ಇದರ ಮ್ಯಾಂಡೇಟ್ ಮತ್ತೆ ಫಂಕ್ಷನ್ಸ್, ಇದರ ಆದೇಶ ಮತ್ತು ಕಾರ್ಯಗಳೇನು ಅಂತ ನಾವು ನೋಡೋದಾದ್ರೆ recommends policies and legislative measures, ಅಂದ್ರೆ ಸರ್ಕಾರಕ್ಕೆ ನೀತಿಗಳು ಮತ್ತೆ ಶಾಸಕಾಂಗ ಕ್ರಮಗಳನ್ನ ಶಿಫಾರಸು ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಅದ್ರ ಜೊತೆಗೆ examines constitutional and legal safeguards for women and suggest amendments, ಅಂದ್ರೆ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಸಾಂವಿಧಾನಿಕ ಮತ್ತು ಕಾನೂನು ರಕ್ಷಣೆಗಳು ಪ್ರಸ್ತುತವಾಗಿ ಏನಿದಾವೆ ಅದನ್ನ ಪರಿಶೀಲನೆ ಮಾಡುವ ಮುಖಾಂತರ ಅದರಲ್ಲಿ ಏನಾದರೂ ತಿದ್ದುಪಡಿಗಳನ್ನ ಮಾಡಬೇಕಾಗಿರೋದನ್ನ ಸಲಹೆ ನೀಡ್ತಕ್ಕಂಥದ್ದು ಕೂಡ ಇದಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿ ಆಗಿರುತ್ತೆ. ಸೊ ಅದ್ರ ಜೊತೆಗೆ facilitates resolution of complaints related to harassment, discrimination and violence. ಅಂದ್ರೆ ಈ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಕಿರುಕುಳ, ತಾರತಮ್ಯ ಮತ್ತು ಹಿಂಸೆಗೆ ಸಂಬಂಧಪಟ್ಟಿರ್ತಕ್ಕಂಥ ದೂರುಗಳನ್ನ ಪರಿಹಾರ ಮಾಡ್ತಕ್ಕಂಥದ್ದು ಕೂಡ ಸೊ ಇದರ ಒಂದು ವ್ಯವಸ್ಥೆಯಾಗಿ ನಾವು ನೋಡ್ಬೋದಾಗಿರುತ್ತೆ. ಅದ್ರ ಜೊತೆಗೆ ಇದು ಸ್ಟಾರ್ಟ್ ಮಾಡಿರ್ತಕ್ಕಂಥ ಪ್ರಮುಖ ಉಪಕ್ರಮಗಳು, ಕೀ ಇನಿಷಿಯೇಟಿವ್ಸ್ ಯಾವುದು ಅಂತ ನಾವು ನೋಡೋದಾದ್ರೆ, ಮೊದಲನೇದನ್ನ ನಾವು she box ಅಂತ ಹೇಳ್ತೇವೆ. ಏನಿದು she box ಅಂದ್ರೆ online platform for reporting sexual harassment at work place. ಅಂದ್ರೆ ಅವ್ರು ಉದ್ಯೋಗ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಪಟ್ಟರೆ ಆನ್ಲೈನ್ ಮುಖಾಂತರ ರಿಪೋರ್ಟ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವು she box ಅಂತ ಹೇಳ್ತೇವೆ. ಎರಡನೇದನ್ನ ನಾರಿ ಪೋರ್ಟಲ್ ಅಂತ ಹೇಳ್ತೇವೆ. ನಾರಿ ಪೋರ್ಟಲ್ ಉದ್ದೇಶ ಏನು ಅಂದ್ರೆ aggregates information on government schemes for women. ಅಂದ್ರೆ ಮಹಿಳೆಯರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ಕಾರಿ ಯೋಜನೆಗಳೇನಿರ್ತವೆ ಆ ಎಲ್ಲ ಸರ್ಕಾರಿ ಯೋಜನೆಗಳ ಕ್ರೋಢೀಕರಣವನ್ನ ನಾವು ನಾರಿ ಪೋರ್ಟಲ್ ಅಲ್ಲಿ ನಾವು ಪಡೆಯಬಹುದಾಗಿರುತ್ತೆ. ಸೊ ನೆಕ್ಸ್ಟ್ ಬರುತ್ತೆ ಶಕ್ತಿ ಸಂವಾದ್ ಅಂತ ಹೇಳ್ತೇವೆ. ಇದು capacity building and coordination with state women commission. ಅಂದ್ರೆ ನಾನಿವಾಗ ಮಾತಾಡ್ತಾ ಇರ್ತಕ್ಕಂಥದ್ದು ನ್ಯಾಷನಲ್ ವಿಮೆನ್ ಕಮಿಷನ್, ರಾಷ್ಟ್ರೀಯ ಮಹಿಳಾ ಆಯೋಗವಾಗಿರುತ್ತೆ. ಅದೇ ರೀತಿಯಲ್ಲಿ ರಾಜ್ಯ ಮಟ್ಟಗಳಲ್ಲೂ ಕೂಡ ರಾಜ್ಯ ಮಹಿಳಾ ಆಯೋಗಗಳಿರುತ್ತೆ. ಸೊ ಈ ರಾಷ್ಟ್ರ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಆಯೋಗಗಳ ನಡುವೆ ಒಂದು ಸಮನ್ವಯವನ್ನ ಏರ್ಪಾಡು ಮಾಡಲಿಕ್ಕೆ ಸೊ ಶಕ್ತಿ ಸಂವಾದವನ್ನ ಎಸ್ಟಾಬ್ಲಿಷ್ ಮಾಡಲಾಗಿರುತ್ತೆ. ಅದ್ರ ಜೊತೆಗೆ 24/7 ಹೆಲ್ಪ್ ಲೈನ್, ಅಂದ್ರೆ 24 ಪಾಯಿಂಟ್ ಏನೋ 24x7 ಸಹಾಯವಾಣಿಯನ್ನ ಕೂಡ ರಚನೆ ಮಾಡಲಾಗಿರುತ್ತೆ. ಸೊ ಇದು 7827170170. So this is for complaint registration, ಅಂದ್ರೆ ಬೆಂಬಲ ಮತ್ತು ದೂರನ್ನ ನೋಂದಣಿ ಮಾಡಲಿಕ್ಕಾಗಿ 7827170170ಕ್ಕೆ ಕರೆ ಮಾಡಿ ಆ ಒಂದು ಸಹಾಯವಾಣಿಯನ್ನ ಅವರು ಉಪಯೋಗಿಸ್ಕೊಳ್ಬೋದಾಗಿರುತ್ತೆ. So with this let's get into question number 3. ಭಾರತದ ಮೊದಲ ಸಂಪೂರ್ಣ ಸ್ಥಳೀಯ ಬಾಹ್ಯಾಕಾಶ ದರ್ಜೆಯ ಮೈಕ್ರೋ ಪ್ರೊಸೆಸರ್ ಆಗಿ ಸೆಮಿಕಾನ್ ಇಂಡಿಯಾ 2025ರಲ್ಲಿ ಏನನ್ನು ಅನಾವರಣಗೊಳಿಸಿದೆ? So what was unveiled at Semicon India 2025 as India's first fully indigenous space grade micro processor? So ನಮ್ಮ ಭಾರತ ದೇಶದ ವತಿಯಿಂದ ಈ ಬಾಹ್ಯಾಕಾಶ ವರ್ಗದ ಒಂದು ಮೈಕ್ರೋ ಪ್ರೊಸೆಸರ್ ಅನ್ನ ಭಾರತ ದೇಶದಲ್ಲೇ ತಯಾರಿ ಮಾಡಿರ್ತಕ್ಕಂಥದ್ದು. ಇದನ್ನ ಈ ಒಂದು ಸೆಮಿಕಾನ್ ಇಂಡಿಯಾ 2025 ಅಲ್ಲಿ ಅನಾವರಣಗೊಳಿಸಿರ್ತಾರೆ. ಅದಕ್ಕೆ ಏನಂತ ಹೆಸರಿಟ್ಟಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಇದಕ್ಕೆ ವಿಕ್ರಮ್ 32 ಅಂತ ನಾಮಕರಣ ಮಾಡಿರ್ತಾರೆ. ಏನಿದು ವಿಕ್ರಮ್ 32 ಅನ್ನೋದನ್ನ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಸೊ ಈ ಒಂದು ಅನ್ವೀಲ್ ಮಾಡಿರ್ತಕ್ಕಂಥದ್ದು ಸೆಮಿಕಾನ್ ಇಂಡಿಯಾ 2025ರಲ್ಲಿ ಇದನ್ನ ಬಿಡುಗಡೆ ಮಾಡಿರ್ತಾರೆ. ಸೊ ಇದನ್ನ ನಾವು ವಿಕ್ರಮ್ 32 ಅಂತ ಹೇಳ್ತೇವೆ. ಸೊ ಅದರ ಚಿತ್ರವನ್ನ ನಾವಿಲ್ಲಿ ನೋಡಬಹುದಾಗಿರುತ್ತೆ. ಹಾಗಿದ್ರೆ ಈ ವಿಕ್ರಮ್ 32 ಇದನ್ನ ನಾವು ಮೈಕ್ರೋ ಪ್ರೊಸೆಸರ್ ಅಂತ ಹೇಳ್ತೇವೆ. ಸೊ ಇದನ್ನ ಬಾಹ್ಯಾಕಾಶ ವ್ಯವಸ್ಥೆಗಳಲ್ಲಿ ನಾವು ಇದನ್ನ ಯೂಸ್ ಮಾಡಬಹುದಾಗಿರುತ್ತೆ. ಸೊ ಇದರ ಇನ್ನೊಂದು ಬೆನಿಫಿಟ್ ಏನು ಅಂದ್ರೆ ಇದನ್ನ ಬಹುತೇಕ ಭಾರತ ದೇಶದಲ್ಲಿಯೇ ತಯಾರಿ ಮಾಡಿರ್ತಕ್ಕಂಥ ಮೊಟ್ಟ ಮೊದಲ ಇಂಡಿಜಿನಸ್ ಮೈಕ್ರೋ ಪ್ರೊಸೆಸರ್ ಆಗಿರುತ್ತೆ. ಸೊ ಇದರ ವಿಶೇಷತೆಗಳೇನು ಅನ್ನೋದನ್ನ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಇದನ್ನ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಸೆಮಿಕಾನ್ ಇಂಡಿಯಾ 2025ರ ಸಮಯದಲ್ಲಿ ಇದನ್ನ ಬಿಡುಗಡೆ ಮಾಡಿರ್ತಾರೆ. ಸೊ ಇದಕ್ಕೆ ವಿಕ್ರಮ್ 32 ಅಂತ ಇದಕ್ಕೆ ಹೆಸರನ್ನ ಕೊಟ್ಟಿರ್ತಾರೆ. ಸೊ ಇದು first fully indigenous space grade micro processor ಆಗಿರುತ್ತೆ. ಅಂದ್ರೆ ಇದು ಭಾರತ ದೇಶದ ಮೊದಲ ಸಂಪೂರ್ಣ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿರ್ತಕ್ಕಂಥ ಬಾಹ್ಯಾಕಾಶ ದರ್ಜೆಯ ಮೈಕ್ರೋ ಪ್ರೊಸೆಸರ್ ಅಂತ ಹೇಳ್ತೇವೆ. ಸೊ ಇದನ್ನ ಈಗ ISRO semiconductor laboratory in Mohali ಇದನ್ನ ಡೆವಲಪ್ ಮಾಡಿರ್ತಕ್ಕಂಥದ್ದು. ಮೊಹಾಲಿಯಲ್ಲಿರ್ತಕ್ಕಂಥ ಇಸ್ರೋದ ಸೆಮಿ ಕಂಡಕ್ಟರ್ ಲ್ಯಾಬ್ರೇಟರಿಯಲ್ಲಿ ಇದನ್ನ ಡೆವಲಪ್ ಮಾಡಿರ್ತಾರೆ. ಸೊ ಇದನ್ನ ಈಗ ಬಿಡುಗಡೆ ಅಥವಾ ಲಾಂಚ್ ಅನ್ನ ಮಾಡಲಾಗಿರುತ್ತೆ. ಸೊ ಇದಕ್ಕಿರ್ತಕ್ಕಂಥ ಕೆಪಾಸಿಟೀಸ್ ಏನು ಅಂತ ನಾವು ನೋಡೋದಾದ್ರೆ, it can efficiently handle complex calculations and decimal data. ಅಂದರೆ ಸಂಕೀರ್ಣವಾಗಿರ್ತಕ್ಕಂಥ ಲೆಕ್ಕಾಚಾರಗಳನ್ನು ಮತ್ತು ದಶಮಾಂಶ ಡೇಟಾಗಳನ್ನು ಸಮರ್ಥವಾಗಿ ನಿರ್ವಹಿಸ್ತಕ್ಕಂಥ ಒಂದು ಕೆಪಾಸಿಟಿ ಇದಕ್ಕಿರುತ್ತೆ. ಅದ್ರ ಜೊತೆಗೆ it can withstand high radiation and extreme temperature. So ಇದಕ್ಕೆ ನಾವು ಇದನ್ನು ಸ್ಪೇಸ್ ಗ್ರೇಡ್ ಅಂತ ಹೇಳ್ತೇವೆ. ಬಾಹ್ಯಾಕಾಶ ದರ್ಜೆ ಅಂತ ನಾವೇನಕ್ಕೆ ಹೇಳ್ತೀವಿ ಅಂದರೆ, ಸೊ ಇದನ್ನು ನಾವು ಸ್ಪೇಸ್ ಮಿಷನ್ಸ್ ಅಲ್ಲಿ ಯೂಸ್ ಮಾಡಿದಾಗ ಅದಕ್ಕೊಂದು ಕೆಪಾಸಿಟಿ ಇರಬೇಕು. ಯಾಕಂದರೆ ಬಾಹ್ಯಾಕಾಶದಲ್ಲಿ ತೀವ್ರವಾಗಿರ್ತಕ್ಕಂಥ ವಿಕಿರಣಗಳು, ತೀವ್ರವಾದ ತಾಪಮಾನ ಇರುತ್ತೆ. ಸೊ ಎಲ್ಲ ವ್ಯವಸ್ಥೆಗಳನ್ನು ಅದು ತಡೆದುಕೊಳ್ಬೇಕಾಗಿರುತ್ತೆ. ಸೊ ಅಷ್ಟೊಂದು ಸಾಮರ್ಥ್ಯವನ್ನ ಈ ಮೈಕ್ರೋ ಪ್ರೊಸೆಸರ್ಗೆ ನೀಡಲಾಗಿರುತ್ತೆ. And successfully tested during the PSLV C60 mission. So PSLV C60 ಕಾರ್ಯಾಚರಣೆಯಲ್ಲಿ ಇದನ್ನ ಯಶಸ್ವಿಯಾಗಿ ಪರೀಕ್ಷೆ ಮಾಡಿರ್ತಕ್ಕಂಥ ಒಂದು ಮೈಕ್ರೋ ಪ್ರೊಸೆಸರ್ ಆಗಿರುತ್ತೆ. So with this we come to snippets. Achuk Prahar. So ಇದನ್ನ Army ITBP joint exercise in Arunachal. So ಹಾಗಿದ್ರೆ ಅಚೂಕ್ ಪ್ರಹಾರ್ ಅಂದ್ರೆ ಏನು ಅನ್ನೋದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಎಕ್ಸಸೈಸ್ ಅಚೂಕ್ ಪ್ರಹಾರ್ ಅಂತ ಹೇಳ್ತೇವೆ. ಇದು high altitude joint military drill ಆಗಿರುತ್ತೆ. ಅಂದ್ರೆ ಅತ್ಯಂತ ಎತ್ತರದ ಪ್ರದೇಶಗಳಲ್ಲಿ ಮಾಡ್ತಕ್ಕಂಥ ಜಂಟಿ ಮಿಲಿಟರಿ ಕವಾಯತ್ತಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಇದನ್ನ Indian Army Spear Corps and Indo Tibetan Border Police ಇವರಿಬ್ರು ಮಾಡಿರ್ತಾರೆ. ಅಂದ್ರೆ ನಮ್ಮ ಭಾರತ ದೇಶದ ಸೇನೆಯ ಸ್ಪಿಯರ್ ಕಾರ್ಪ್ ಮತ್ತೆ ಇಂಡೋ ಟಿಬೇಟಿಯನ್ ಗಡಿ ಪೊಲೀಸ್ ಯಾರಿರ್ತಾರೆ, ಸೊ ಇವರಿಬ್ಬರು ಕೂಡ ಮಾಡಿರ್ತಕ್ಕಂಥ ಅಭ್ಯಾಸವಾಗಿರುತ್ತೆ. ಇದನ್ನ ಸೆಂಟ್ರಲ್ ಅರುಣಾಚಲ್ ಪ್ರದೇಶದಲ್ಲಿ ಮಾಡಿರ್ತಕ್ಕಂಥ ಒಂದು ಅಭ್ಯಾಸವಾಗಿರುತ್ತೆ. ಸೊ ಇದರ ಆಬ್ಜೆಕ್ಟಿವ್ ಅಥವಾ ಉದ್ದೇಶ ಏನು ಅಂದ್ರೆ validate operational preparedness and interoperability. ಅಂದ್ರೆ ಕಾರ್ಯಾಚರಣೆಯ ಸನ್ನದ್ಧತೆ, ನಾವೆಷ್ಟು ಸನ್ನದ್ಧರಾಗಿದ್ದೇವೆ ಮತ್ತು ಪರಸ್ಪರ ಕಾರ್ಯಸಾಧ್ಯತೆಯನ್ನ ಮೌಲ್ಯೀಕರಣಗೊಳಿಸ್ತಕ್ಕಂಥ ಉದ್ದೇಶದಿಂದ ಈ ಒಂದು ಅಭ್ಯಾಸವನ್ನ ಮಾಡಲಾಗಿರುತ್ತೆ. ಸೊ ನೆಕ್ಸ್ಟ್ ಬರುತ್ತೆ ಯುದ್ಧ ಅಭ್ಯಾಸ. ಯುದ್ಧ ಅಭ್ಯಾಸ ಅಂತಕ್ಕಂಥದ್ದು ಭಾರತ ಮತ್ತು US, Bharat ಮತ್ತು ಅಮೆರಿಕ ನಡುವೆ ನಡೀತಕ್ಕಂಥ ಒಂದು ಜಂಟಿ ಅಭ್ಯಾಸವಾಗಿರುತ್ತೆ. ಈ ಒಂದು ಅಭ್ಯಾಸದ 21ನೇ ಆವೃತ್ತಿಯನ್ನ ಈಗ ನಡೆಸಲಾಗಿರುತ್ತೆ. ಸೊ ಇದನ್ನ ಯುದ್ಧ ಅಭ್ಯಾಸ 2025 ಅಂತ ಹೇಳ್ತೇವೆ. ಸೊ ಈ ವರ್ಷ ನಡೆದಿರ್ತಕ್ಕಂಥದ್ದು 21st edition ಅಥವಾ 21ನೇ ಆವೃತ್ತಿ ಆಗಿರುತ್ತೆ. ಇದು ಆನ್ಯುವಲ್ ಇವೆಂಟ್ ಆಗಿರುತ್ತೆ, ಅಂದ್ರೆ ವಾರ್ಷಿಕವಾಗಿ ನಡೀತಕ್ಕಂಥ ಅಭ್ಯಾಸವಾಗಿರುತ್ತೆ. ಇದು ಭಾರತ ಮತ್ತು US ನಡುವೆ ನಡೀತಕ್ಕಂಥ ಒಂದು ಜಾಯಿಂಟ್ ಮಿಲಿಟರಿ ಎಕ್ಸಸೈಸ್, ಜಂಟಿ ಮಿಲಿಟರಿ ಅಭ್ಯಾಸವಾಗಿರುತ್ತೆ. ಸೊ ಇದನ್ನ ಫೋರ್ಟ್ ವೇನ್ ರೈಟ್ ಅಲಸ್ಕಾದಲ್ಲಿ, ಅಂದ್ರೆ USA the ಅಲಸ್ಕಾದಲ್ಲಿ ಈ ಒಂದು ಅಭ್ಯಾಸವನ್ನ ಈ ವರ್ಷ ಕಂಡಕ್ಟ್ ಮಾಡಲಾಗಿರುತ್ತೆ. ಸೊ ಇಲ್ಲಿ ಪಾರ್ಟಿಸಿಪೇಟ್ ಯಾರು ಮಾಡಿದ್ದಾರೆ, ಸೊ ಯಾರು ಇಲ್ಲಿ ಭಾಗವಹಿಸಿದ್ದಾರೆ ಅಂತ ನಾವು ನೋಡೋದಾದ್ರೆ ನಮ್ಮ ಭಾರತ ದೇಶದ ಸೇನೆಯಿಂದ troops from the Madras regiment. So ಈ ವರ್ಷ ಮದ್ರಾಸ್ ರೆಜಿಮೆಂಟ್ನಿಂದ ಪಡೆಗಳು ನಮ್ಮ ಭಾರತ ದೇಶದಿಂದ ಪಾರ್ಟಿಸಿಪೇಟ್ ಮಾಡಿರುತ್ತೆ. ಮತ್ತೆ US ಆರ್ಮಿಯಿಂದ 1st battalion 5th infantry regiment, ಅದನ್ನು ನಾವು ಬಾಬ್ ಕ್ಯಾಟ್ಸ್ ಅಂತ ಹೇಳ್ತೇವೆ. ಸೊ ಬಾಬ್ ಕ್ಯಾಟ್ಸ್ ಇದು 1ನೇ ಬೆಟಾಲಿಯನ್ 5ನೇ ಪದಾತಿ ದಳ ಅಮೆರಿಕಾಗೆ ಸಂಬಂಧಪಟ್ಟಿದ್ದು. ಸೊ ಇದು ಈ ಒಂದು ಅಭ್ಯಾಸದಲ್ಲಿ ಪಾಲ್ಗೊಂಡಿರುತ್ತೆ. So it complements other strategic initiatives like Malabar naval exercise and Quad cooperation. ಇದು ಬೇರೆ ಅಭ್ಯಾಸಗಳೇನಿರುತ್ತೆ, ಫಾರ್ ಎಕ್ಸಾಂಪಲ್ ಈಗ ಮಲಬಾರ್ ನೌಕಾ ಅಭ್ಯಾಸ ಆಗಿರ್ಬೋದು, ಕ್ವಾಡ್ ಸಹಕಾರದಂತಹ ಇತರ ಕಾರ್ಯತಂತ್ರದ ಉಪಕ್ರಮಗಳಿಗೆ ಪೂರಕವಾಗಿ ಮಾಡಿರ್ತಕ್ಕಂಥ ಒಂದು ಎಕ್ಸಸೈಸ್ ಆಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಇದು ಯುದ್ಧ ಅಭ್ಯಾಸ ಅಂತಕ್ಕಂಥದ್ದು part of US Army Pacific Partnership Programme launched in 2004. So 2004ರಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ US ಅಥವಾ ಅಮೆರಿಕಗೆ ಸಂಬಂಧಪಟ್ಟಿರ್ತಕ್ಕಂಥ ಸೇನಾ ಪೆಸಿಫಿಕ್ ಪಾಲುದಾರಿಕೆ ಕಾರ್ಯಕ್ರಮದ ಒಂದು ಭಾಗವಾಗಿ ಈ ಒಂದು ಯುದ್ಧ ಅಭ್ಯಾಸ ಎಕ್ಸಸೈಸ್ ಅನ್ನ ಮಾಡಲಾಗುತ್ತೆ. So with this we are come to inquest challenge number 951. So ಇದು ಪ್ರಶ್ನೆ ಸಂಖ್ಯೆ 1. ಪ್ರಶ್ನೆಯನ್ನ ಓದಿ ಉತ್ತರ ಕೊಡ್ಬೋದಾಗಿರುತ್ತೆ. ಸೊ ಇಲ್ಲಿ ವಿಡಿಯೋನ ಪಾಸ್ ಮಾಡಿಕೊಂಡು ಪ್ರಶ್ನೆಯನ್ನ ಓದಿ. This is question number 1 and this is question number 2. So question number 2 ಅಲ್ಲಿ ಸೊ ಅನ್ನಪೂರ್ಣ ಯೋಜನೆಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಇರುತ್ತೆ. So you can answer this very easily because I discuss this in the previous currentaffairs only. Okay, so ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. So once again I will meet you tomorrow with tomorrow's updates. Till then keep reading, take care of yourselves and thank you very much for watching this.